ಬೆಂಗಳೂರಿನಲ್ಲಿ ರಾತ್ರಿ ಸುರಿದಂತ ಮಳೆಗೆ ಇಡೀ ಬೆಂಗಳೂರು ಗಡಗಡ ಅಂತ ಅಂದಿದೆ. ಎಚ್ ಬಿ ಆರ್ ಲೇಔಟ್ನ ಮನೆಗಳಿಗಂತೂ ನೀರು ನುಗ್ಗಿದೆ. ಬೆಂಗಳೂರಿನ ಪ್ರತಿ ಏರಿಯಾಗಳಲ್ಲೂ ಕೂಡ ಪರಿಸ್ಥಿತಿ ಹೀಗೆ ಇದೆ. ರಸ್ತೆ ತುಂಬೆಲ್ಲ ನೀರು, ಮನೆ ಒಳಗಡೆ ಕೂಡ ನೀರು ನುಗ್ಗಿದೆ. ಮನೆಯ ಒಳಗಡೆ ನುಗ್ಗದಂತ ನೀರು ಅಡುಗೆ ಕೋಣೆ, ಬೆಡ್ರೂಮ್ನಲ್ಲೂ ಕೂಡ ನೀರು ತುಂಬಿಕೊಂಡಿದೆ. ನೀರನ್ನ ಹೊರಗಡೆ ಹಾಕೋದಕ್ಕೆ ಜನ ಸುಸ್ತೋ ಸುಸ್ತಾಗಿದ್ದಾರೆ. ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ ಜನ. ಮನೆಗೆ ಬೀಗ ಹಾಕಿ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಮಳೆಯಿಂದ ಜನರ ಬದುಕೆ ಅಯೋಮಯ ಆಗಿದೆ. ಒಂದೇ ಒಂದು ಮಳೆ ಸುರಿದಿರೋದು ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ಸುರಿದಂತ ಈ ಒಂದೇ ಮಳೆಗೆ ಬೆಂಗಳೂರಿನ ಜನ ಸುಸ್ತಾಗಿದ್ದಾರೆ. ರಸ್ತೆ ತುಂಬೆಲ್ಲ ನೀರು, ಕೆರೆಯಂತಾಗಿದೆ ಬೆಂಗಳೂರಿನ ರಸ್ತೆ. ಮತ್ತೊಂದ್ ಕಡೆ ಮನೆಯ ಒಳಗೂ ಕೂಡ ನೀರು ನುಗ್ಗಿದೆ. ಈ ತರ ಮನೆ ಒಳಗಡೆ ನೀರ್ ನಿಂತ್ರೆ ಜನ ನಿದ್ದೆ ಮಾಡೋದು ಹೇಗೆ, ನೆಮ್ಮದಿಯಿಂದ ಇರೋದು ಹೇಗೆ? ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಮನೆ ಒಳಗಿನ ದೃಶ್ಯ ಇದು. ಅಡುಗೆ ಕೋಣೆ, ಬೆಡ್ರೂಮ್ ಎಲ್ಲಾ ಕಡೆ ನೀರು ನುಗ್ಗಿದೆ.
ये पूरा घर के अंदर पानी आ गया, देखो
ಮನೆ ಫರ್ನಿಚರು, ಬಟ್ಟೆ, ಅಗತ್ಯ ವಸ್ತುಗಳು ಎಲ್ಲ ನೀರಿನಲ್ಲಿ ಹಾನಿಯಾಗಿದೆ, ನೀರಿಗೆ ಕೊಚ್ಕೊಂಡು ಹೋಗಿದೆ.
घर के अंदर फुल पानी आ गया।
ಎಚ್ ಬಿ ಆರ್ ಲೇಔಟ್ನ ದೃಶ್ಯ ಇದು. ಬೆಂಗಳೂರಿನ ಪ್ರತಿ ಏರಿಯಾಗಳಲ್ಲೂ ಇದೇ ತರದ ಅವಾಂತರ ಆಗಿದೆ. ಕೆಲವೊಂದಷ್ಟು ಲೇಔಟ್ಗಳಂತೂ ಮಳೆ ನೀರಲ್ಲಿ ಮುಳುಗೇ ಹೋಗಿದೆ.
ये घर के अंदर पूरा पानी आ गया सर, ये अंदर
ರಾಜಕಾಲುವೆ ನೀರು ನುಗ್ಗಿದೆ ಎಷ್ಟೋ ಮನೆಗಳಿಗೆ.
पूरा घर के अंदर तक पानी आको ऐसे कैसा बोलो
ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಬೆಂಗಳೂರಿಗರ ಪರಿಸ್ಥಿತಿ ಇದು. ಮಳೆ ಬಂತು ಅಂತ ಖುಷಿ ಪಡೋ ಹಾಗಿಲ್ಲ. ಮನೆ ಒಳಗಡೆನೆ ಮಳೆ ನೀರು ನುಗ್ಗತ್ತೆ. ರಾತ್ರಿ ಇಡೀ ನಿದ್ದೆ ಮಾಡೋದಕ್ಕಾಗಲ್ಲ. ಜೀವ ಕೈಲಿ ಹಿಡಿದು ಓಡಾಡಬೇಕು ರಸ್ತೆಯಲ್ಲಿ ಓಡಾಡೋರು.
ये घर के।
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.